ಹಾಂ, ನಾನು ಅದೇ ಹೇಳಬೇಕು, ಏನೋ ಒಂದು ಖುಷಿ ವಿಷಯ ಅಂದಿದ್ನಲ್ಲ. ಹಾಯ್ friends, ಎಲ್ರಿಗೂ ನಮಸ್ಕಾರ.
Hi friends.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಇಲ್ಲಿ ತುಂಬ ಚೆನ್ನಾಗಿದ್ದೀವಿ ನಾವು. ಸೊ ಇವತ್ತು ಕುಮಾರ್ದು ಬರ್ಡೇ. ಆ್ಯಕ್ಚುಲಿ 12 ಗಂಟೆಗೆ ಶುರು ಆಗುತ್ತೆ ನೈಟು, ಶನಿವಾರನೇ ಇವತ್ತು. ನಿನ್ನೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಿದ್ದೀನಿ. ಸರಿ ಪಜಿ, ನಿನ್ನೆ ವ್ಲಾಗ್ನೇ ಕಂಟಿನ್ಯೂ ಮಾಡ್ತಿರೋದು ಇದು. ಸೊ ಇವಾಗ ಒಂದು ಸ್ವಲ್ಪ ಅವ್ರಿಗೆ ಸರ್ಪ್ರೈಸಾಗೆಲ್ಲ ರೆಡಿ ಮಾಡಿ ಕೊಡೋಣ ಅಂದ್ಬಿಟ್ಟು ಸಿಂಪಲಾಗಿ ಮಾಡ್ತಿದ್ದೀನಿ. ಇವ್ರ ಜೊತೆ ಕೂರಿಸ್ಕೊಂಬಿಟ್ಟು ಇದೆಲ್ಲ ತಂದು ಇಟ್ಕೊಂಡಿದ್ದೀನಿ ಏನೇನು ಬೇಕು ಅಂತ ಅಂದ್ಬಿಟ್ಟು. ಹಾಗೆ ಒಂದು ಗಿಫ್ಟನ್ನು ತರಿಸಿದ್ದೀನಿ. ಸೊ ಅದನ್ನ ಅವ್ರಿಗೆ ಕೊಡಬೇಕಾದ್ರೆ ಆವಾಗಲೇ ನೋಡೋರಂತೆ ನೀವು. ಇವಾಗ ನೋಡಿ, ಒಂದಷ್ಟು ಬೆಲೂನು ಇವೆಲ್ಲ ಏನೇನೋ ತರಿಸಿ ರೆಡಿ ಮಾಡ್ಕೊಂಡಿನಿ ಎಲ್ಲ ತರಿಸಿ. ಇವಾಗ ಒಂದು ಸ್ವಲ್ಪ ಡೆಕೋರೇಷನನ್ನು ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ, ಓಕೆನಾ? ಈಗ
Where is the popcorn?
heart Balloons. ಹಾಂ,
Mommy, see? Not
ಇವ್ರನ್ನ ಕಟ್ಕೊಂಬಿಟ್ಟು ಏನು ಮಾಡಲಿ ಫ್ರೆಂಡ್ಸ್? ಏನಾದರೂ ಸರ್ಪ್ರೈಸ್ ಕೊಡೋಕೆ ಹೋಗೋಣ ಅಂದರೆ ಒಂಚೂರು ಏನಾದರೂ ಹೇಳ್ಬಿಟ್ರೆ ಸಾಕು, ಹೋಗಿ ಹೇಳ್ಬಿಡ್ತಾರೆ ಕುಮಾರ್ಗೆ, ಮಮ್ಮಿ ಅದು ಮಾಡ್ತು, mummy ಇದು ತಂತು ಅಂದ್ಬಿಟ್ಟು.
Mommy, ಮಾಡೋಕೆ.
ಸಿ, ಹಿಂಗೆ ಇಟ್ಕೊಂಡು ಮಾಡ್ಬೇಕಪ್ಪಾಜಿ.
Mommy, see? It's ಸಾಕ ಇಷ್ಟು. ಸಾಕ.
ಇಲ್ಲಪ್ಪಾಜಿ, ಬಿಗ್ ಮಾಡಬೇಕು, ಇದ್ರಷ್ಟು ಬಿಗ್ ಮಾಡಬೇಕು.
I'm helping you.
ಇದು ನಿಕ್ಕು ನಂಗೆ ಹೆಲ್ಪ್ ಮಾಡ್ತಾವ್ರಲ್ಲಪ್ಪಾಜಿ.
Huh.
ನಮ್ಮ ನಿಕ್ಕು ಪಾಪ ಬ್ಲೋ ಮಾಡ್ತಾನೆ, ಅವನೇ ಬರ್ತಾನೆ ಇಲ್ಲ. ಇಷ್ಟ ಆಯ್ತಾ ಅವಾಗಿದ್ದ.
Napoleon.
ಸುಸ್ತಾಗೋಯ್ತು ಫ್ರೆಂಡ್ಸ್, ಎಲ್ಲ ರೆಡಿ ಮಾಡೋದ್ರಲ್ಲಿ. ಸಿಂಪಲಾಗಿ ಮಾಡಿದ್ದೀನಿ ನೋಡಿ, ಈ ರೀತಿ ಮಾಡಿದ್ದೀನಿ. ಟೈಮು ಇವಾಗ 11:50 ಆಗಿದೆ, ನೋಡ್ಕೊಂಡಿದ್ದೀನಿ. ಸೊ ನೋಡಿ ಎಲ್ಲ ಪೂಜೆ ಟಡಾ ನೋಡಿ, ಹಿಂಗೆ ಮಾಡಿದ್ದೀನಿ.
Happy birthday.
ನಿಕ್ಕಿ ನಿಕ್ಕು ಎತ್ತ ಬಜ್ಜಿ, ಏನೂ ಹಾಕ್ಬೇಡ. ಇದು ಕೇಕು
Happy birthday.
ಹಿಂಗಿದೆ.
Kumar.
ತಡಿ ಬಂಗಾರ, ಅಳ್ಳಾಡಿಸ್ಬೇಡ ಪಜ್ಜಿ, ಅದು ಬಿದೋಗ್ಬಿಡುತ್ತೆ ಕೆಳಗಡೆಗೆ.
I want
ಹಾಂ, ಒಂದು ಸೆಕೆಂಡ್, ಒಂದು ಸೆಕೆಂಡ್, ತಿನ್ನೋರಂತೆ ಪಪ್ಪ ಕೈಲಿ ಕಟ್ ಮಾಡಿಸ್ಬಿಡೋಣ. ಸೊ ಆಯಿತಾ? ಸೊ ಇದು ಇವಾಗ ಈ ಥರ ಮಾಡಿದ್ದೀನಿ ನೋಡಿ. ಲೈಟ್ ಆಫ್ ಮಾಡಿದ್ರೆ ಯಾವ ರೀತಿ ಕಾಣುತ್ತೆ ಅಂದ್ಬಿಟ್ಟು.
Dun, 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 dun.
of ಮಾಡಪ್ಪಾಜಿ. C, ಓಕೆ, ಇವಾಗ ಪಪ್ಪ ಕರ್ಕೊಂಬರೋಣ ಬರ್ರಿ.
ಒಂದ್ಯಾವುದು ಬೀಳ್ತು?
ಅಲ್ಲಿ ಏನಾಗಲ್ಲ ಬರ್ರಿ, ಏನಾಗಲ್ಲ ಬರ್ರಿ. ಇವಾಗ ಕುಮಾರನ್ನು ಕರ್ಕೊಂಡು ಬರೋಣ ಬರ್ರಿ. ಟಿವಿ ನೋಡ್ತಾವ್ರೆ, ಗೊತ್ತವ್ರಿಗೆ ನಾನು ಏನೋ ಮಾಡ್ತಿದ್ದೀನಿ ಅಂತ, ಆದರೆ ಹಿಂಗೆ ಮಾಡಿದ್ದೀನಿ ಅಂತ ಐಡಿಯಾನೂ ಇಲ್ಲ. ಇವಾಗ ಕರ್ಕೊಂಬರ್ತೀನಿ. ಅಲ್ಲೇ ಕೆಳಗಡೆ ಟಿವಿ ನೋಡ್ತಾ ಕೂತವ್ರೆ.
Open my bed, go, go, go,
ಬರ್ರಿ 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 ಬರ್ರಿ, ಬೇಗ ಫಾಸ್ಟಾಗಿ, ಇನ್ 3 ಮಿನಿಟ್ಸ್ ಐತೆ. ಬಾ Kumar.
Ready? Happy birthday to you.
To you, happy birthday to you.
Happy birthday to you. Happy birthday, dear Papa. Happy birthday to you.
ಬಂತಾವ್ರೆ ಬರ್ತಾರೆ ಬರ್ತಾರೆ. ತಡಿ ತಡಿ, ಬೇಡ ಬೇಡ, ಹಾಂ ಬರ್ರಿ ಬರ್ರಿ. Happy birthday.
ಏನದು?
ಬರ್ರಿ, ಅಲ್ಲಿ ನಿಂತ್ಕೊಂಬರ್ರಿ, ಕೇಕ್ ಕಟ್ ಮಾಡೋಣ.
Papa.
ಹೆಂಗಿದೆ ರೀ? ಹೆಂಗ ಅನ್ನಿಸ್ತಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ? ಬೆಲೂನ್ಗಳು ಬೇರೆ ಬಿದ್ದಾಯ್ತಾವೆ, ಲೈಟ್ಗಳು ಬೇರೆ.
Where put this color?
ಅವರೆಲ್ಲಿ ತಂದೆವು?
ಅವು ಅಲ್ಲೇ ತಂದೆ, ಇದರಲ್ಲಿ below 5.
ಎಲ್ಲಿ?
That's
Happy birthday to you, happy birthday to you, happy birthday to you Kumar, happy birthday to you.
Happy birthday to you. Happy birthday to you. Happy birthday, dear Papa.
Are you 10? ಹೇಳ್ರಿ. Are you 20?
Are you 10? Are you 20? Are you
Are you 30?
Yes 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 yes, stop stop stop.
Are you 40?
Are you 50? Are you 50?
So okay ಬಂಗಾರ, ಈಗ
Time to get cherry.
ಹುಷಾರು ಹುಷಾರು ನಿಕ್ಕು, ಈ ಕಡೆ ಬಾ ನಿಕ್ಕು, ನಿಕ್ಕು ನಿಕ್ಕು ವೇಟ್ ನಿಕ್ಕು.
Let me cut the cake first ಇರು.
ಚೆರಿ ಫ್ರೆಂಡ್ಸ್, ಆ ಕೇಕ್ನು ಚಿರು ನಿಕ್ಕುನು ತೆಗೆಸ್ಕೊಂಡಿರೋದು ಮೇಲ್ಗಡೆ ಚೆರ್ರಿ ಇದಾವೆ ಅಂದ್ಬಿಟ್ಟು.
ಬರೀ ಎಲ್ಲ ಸೇರ್ಕೊಂಡು ಈ ಕಡೆ ಬಾ. ಹ್ಞೂ, ಎಲ್ಲ ಕಟ್ ಮಾಡಮ್ಮ, ಈ ಕಡೆ ಬಾ.
Happy birthday.
Happy birthday.
Thank you.
Happy ಮಾಡ್ಕರಿ ಎಲ್ಲ. ಎಲ್ಲ happy birthday.
Thank you.
Okay.
ಪಪ್ಪಿ ಕೊಡಲ್ಲ ಪಪ್ಪಗೆ? ನೀನು ನಿಕ್ಕು
Ah, spiky.
ಬುವಾ ಕೊಡ್ಬುವಾ, ಪಪ್ಪಿ ಕೊಡು, ಬಾ ಕೊಡು.
Okay.
ಹ್ಯಾಪಿ ಬರ್ಡೇ ಪಪ್ಪ ಅಮ್ಮ ಕೊಡಬೇಕು. Okay
Happy birthday, Papa.
Papa.
This is from Chiro Nikova.
Yes yes.
I'm going to see Papa today.
Dad, you mean so much to us.
I will take out the gift. Papa. Come on, Papa.
Kumar Vishwappa ಪಪ್ಪ ಅಂತೆ.
Yeah, another one. Mommy then.
ಇದು ಆಯಿಲ್ ಫಿಲ್ಟ್ರಾ? ಬರ್ಡೇ ಗಿಫ್ಟ್ ತಗೊಂಬಿಟ್ಟಿದೆ, ಈ ಕಾರ್ಗೆ ಆಯಿಲ್ ಫಿಲ್ಟರ್ ಕೊಟ್ಟಿಯ.
Eco guard, eco guard filter, air filter.
I'm opening it. Bye bye.
ಏನು ಒಂದು
Mother.
ಹಂಗೆಲ್ಲ ಹೋಗಿ ಓಪನ್ ಮಾಡಿ. ಚಿರುಗೂ ಗೊತ್ತಿಲ್ಲ, ನಿಕ್ಕೂ ಗೊತ್ತಿಲ್ಲ ಅದು. ಆಕ್ಚುಲಿ ಅಮೆಝಾನ್ ಅಲ್ಲ ಅದು, ನಾನು ಪ್ಯಾಕ್ ಮಾಡಿರೋದು ಅಮೆಝಾನ್ ಅಂತ. ಅದೇ ಕವರ್ ಇಲ್ಲ ಕಣೆ, ಇದು ಅದು ನೀ ಮಾಡೋ ನೋಡ ಒಳಗಡೆ ಇದೆ ಅಂತ ಗೊತ್ತಿಲ್ಲ ನಿನಗೆ.
No,
ಯಾವಾಗ ತಂದಿ ಅಂತ ನನಗೆ.
but Mama, yeah, no. I think what is that? Beep, beep. I.
Seriously?
Yes Open ಮಾಡ್ರಿ.
Then give me your iPhone. Give me it. Give me your iPhone.
ಇಲ್ಲಿ ನೋಡಿ ಫ್ರೆಂಡ್, ಹೊಸ ಫೋನ್ ಕೊಟ್ಟ ತಕ್ಷಣ ಹಳೆ ಫೋನ್ ಕೊಡಿ ಕೊಡಿ ಅಂತಿಲ್ಲ.
Give me my iPhone. Give me Give me.
Papa, are serious?
Yes.
Is this mommy's?
ಹಾಂ,
How do you order this?
ನೋಡಿ ನಾನು ಹೆಂಗೆ ಆರ್ಡ್ರ್ ಮಾಡೀನಿ.
ಪಪ್ಪ ನೋಡ್ತಿತ್ತು, ಯಾವ್ದು ತಕೊಂಡಿತ್ತು?
ಆರ್ಡ್ರ್ ಮಾಡಿಲ್ಲ ನಾನು, ತಗೊಬಂದೆ ಅಂಗಡಿಗೆ ಹೋಗಿ.
ಇದು ಯಾವ ತರ ತಂದೆ? ಇದು ಯಾವ ಬ್ರ್ಯಾಂಡ್ ಇದು? ನಿಂದ
ಯಾವುದದು? ಯಾವ್ದ್ರಿ ಫೋನು?
16 Pro.
Pro Max.
Then give me your iPhone. Give me your iPhone.
ಇರೋ,
Give me your iPhone.
ಅಲ್ಲಿರೋ ಡಾಟಾ ಕಳ್ಸ್ಕೊಳಕ್ ನಾನು ಬಿಡ್ರೋ.
Papa, not open another clip. No. Papa just favorite. And favorite color.
Wait, wait, wait.
ತಡಿಯತ್ತಗಿ,
Is this? Is that like iPad? You look at.
ತಡಿ ತಡಿ, ಅದು ಹಂಗೆ ಇಡ್ರಿ. ಈಗ ಸದ್ಯಕ್ಕೆ ಇಡ್ರಿ, ಇಲ್ಲಿ ಇಲ್ಲಿಡ್ರಿ.
It's so fluffy.
Open ಮಾಡೋದು.
ಇದೆ ಮಮ್ಮಿ ತರನೇ ಇದೆ.
ಹಾಂ, next open ಮಾಡ್ರಿ.
This is so fluffy. So fluffy. Like ours. Yeah, like our iPad charger. Is this mommy's brand?
ಇದೇ Friends, ಕುಮಾರ್ಗೆ gift ಕೊಟ್ಟಿರೋದು ನಾನು,
Is this mommy's brand? Is this mommy's brand?
iPhone 16 Pro Max.
Papa, is this mommy's brand? What?
ಬಿಡು, ತಡಿ ತಡಿ, 1 second, 1 second, 1 second, 1 second. You want to feel it? ಹಾಂ,
Yes.
Mostly cover screen ಇರ್ತದೆ.
Do not touch the camera.
ಓಕೆನಾ?
No, Papa,
so ಇದು ಏನಂದ್ರೆ ಈಗ ಶೇವ್ ಮಾಡ್ಕೋಬೇಕಾದ್ರೆ ಮಿರರ್ಗೆ ಹಾಕೊಂಡು ಈಗ ಮಾಡ್ಕೊಂಡು ಕೂದಲು ಉದುರ್ದಂಗೆ.
iPad ತರ ಆನ್ ಆಗುತ್ತೆ.
ನಿಮ್ಮ ಮಮ್ಮಿ ಕ್ಲೀನ್ ಮಾಡೋದು ಕಷ್ಟ ಆಗುತ್ತೆ ಅಂದ್ಬಿಟ್ಟು.
iPad ತರ ಆನ್ ಆಗುತ್ತೆ.
ಹ್ಞೂ ಫ್ರೆಂಡ್ಸ್, ಎಷ್ಟು ಅಂದರೆ ಸಾಕಾಗೋದು ಒರೆಸಿ ಒರೆಸಿ ಆ ಕೌಂಟ್ರ್ ಟಾಪ್ ಇದ್ರ ಸಿಂಕ್ ಹತ್ರ ಎಲ್ಲ ಉದ್ರಿ ಉದುರಿಸಿ ಮಡಗ್ಬಿಡೋರು. ಅದಕ್ಕೆ ಇದು ಗಿಫ್ಟ್ ಕುಮಾರ್ಗೆ.
Tantara!
Okay, are you happy Kumar?
But ಇದನ್ನ ಎಕ್ಸ್ಪೆಕ್ಟ್ ಮಾಡಿಲ್ಲ ನಾನು.
Tago.
ಅದಕ್ಕೆ ತಂದಿದ್ದು, ನೀವು Expect ಮಾಡಿರಲ್ಲ ಅಂತ ಗೊತ್ತು ನನಗೆ.
No. Give me my new phone. That's not your new phone. This is
ಕಣ್ಣಲ್ಲಿ ನೀರು ಬರ್ತದೆ ಫ್ರೆಂಡ್ಸ್, ಆದರೂ ಕನ್ನಡ ಕನ್ನಡ ಓದೋಕೆ ಗೊತ್ತಾಗ್ತಿಲ್ಲ ಅಷ್ಟೇ. ತೆಗಿಬಲ್ಲ ಇದು.
ಆಯಿತು, ಹ್ಯಾಪಿ ಬರ್ಡೇ. ಇಷ್ಟೇ ಫ್ರೆಂಡ್ಸ್, ಇವಾಗ ಬೆಳಗ್ಗೆ ಸಿಗ್ತೀವಿ. ಎಲ್ರಿಗೂ ನಮ್ಮ ಕಡೆಯಿಂದ ಹ್ಯಾಪಿ ಯುಗಾದಿ ಹಬ್ಬ.
Happy Ugadi Habba.
ನೀ ಹೇಳಪ್ಪಾಜಿ, Give Ugadi.
Yeah. Give me your phone tomorrow if you shut up.
ಹೊಸ ವರ್ಷದ ಶುಭಾಶಯಗಳು ಅಂತ ಹೇಳ್ರಿ. ಹೊಸ ವರ್ಷ ಇದು ನಮಗೆ.
ಹೊಸ ವರ್ಷದ ಶುಭಾಶಯಗಳು.
ವರ್ಷದ ಶುಭಾಶಯಗಳು.
ಹೊಸ ವರ್ಷದ ಶುಭಾಶಯಗಳು.
ನೀನು ಹೇಳು.
ಪಾಪ ನಿಮ್ಮ ಬರ್ಡೇಗೆ.
ನೀವು ಹೇಳ್ರಿ ಬರ್ಡೇಗೆ ಹೊಸ ವರ್ಷದ ಶುಭಾಶಯಗಳು.
ಕಟ್ ಮಾಡಿ, ಕಟ್ ಮಾಡಿ.
ಮುಖ ಸಾಕು, ಎರಡು ತಿನ್ಬೇಕು, ಅದೊಂದೇ ಅಲ್ಲ. ಹಾ, ನನಗ ಕೊಡ್ರಿ.
ಎಲ್ಲಿ ಮತ್ತೆ ಕೈ?
ಎಲ್ಲಾರ್ಗು ಯುಗಾದಿ ಹಬ್ಬದ
ಎಲ್ಲರಿಗೂ ಯುಗಾದಿ ಹಬ್ಬ ಶುಭಾಶಯಗಳು.
ಹಾರ್ದಿಕ
ಶುಭಾಶಯಗಳು.
ಶುಭಾಶಯಗಳು. ಎಲ್ಲಾರ್ಗು ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರೂ ಬೇವು ಬೆಲ್ಲ ತಿಂದು ಕಷ್ಟ ಸುಖನೆಲ್ಲ ಒಂದೇ ಥರ ಸ್ವೀಕರಿಸೋಣ.
ನೀವೆಲ್ಲ ತಿಂದಿಲ್ಲ.
ಏನು ಬೆಲ್ಲ ಬೆಲ್ಲ ಸಿಕ್ತು ಅಂದ್ಬಿಟ್ಟು ಏನು ಮೇಲೆ ಇರದೆ, ಅದೇ ರೀತಿ ಬೇವು ಸಿಕ್ತು ಅಂತ ಕೆಳಗೆ ಬರದೆ ಒಂದೇ ಥರ ಸ್ವೀಕರಿಸ್ಕೊಂಡು ಜೀವನನ ಮಾಡೋಣ ಅಂತ ಹೇಳ್ತಾ ಇನ್ನೊಂದ್ಸರಿ ಎಲ್ರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು ನಮ್ಮ ಕಡೆಯಿಂದ. ಅಲ್ಲಪ್ಪಾಜಿ, ನನ್ನ ಮಕ್ಕಳು ಬೆಲ್ಲ ಎಲ್ಲ ತಿಂದು ಖಾಲಿ ಮಾಡಿಬಿಟ್ರು.
ನಂಗೆ ಇನ್ನೂ ಬೇಕು
ಹೋಗೋಣ, ಆಯಿತು. ಸೊ ಆಯಿತು, ನಮ್ಮನೆ ಯುಗಾದಿ ಹಬ್ಬ ಇಷ್ಟೇ ಸಿಂಪಲ್ಲಾಗಿ ಮಾಡಿದ್ದೀನಿ.
Mommy, can you look at this?
ಇವಾಗ ಫ್ರೆಂಡ್ ಮನೆಗೆ ಹೋಗ್ತಿದ್ದೀವಿ ಯುಗಾದಿ ಹಬ್ಬನ ಇನ್ನೊಂದ್ಸರಿ ಆಚರಿಸೋದಕ್ಕೆ. ಅಲ್ಲೇ ಊಟ ಎಲ್ಲ ಮಾಡಿಕೊಂಡು ಹಂಗೆ ಬರೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬೇಕು. ಸೊ ಬರಪ್ಪಾಜಿ, ಇಲ್ಲಿ ನಾನು ಇಲ್ಲಿ ಇಟ್ಟಿದ್ದೆ, ನಾನು ಅದು ಬೀಳಕ್ಕಿಲ್ದಂಗೆ.
I want to put that.
ಫ್ರೆಂಡ್ಸ್, ನಾನಿಲ್ಲಿ ದೇವ್ರ ನೈವೇದ್ಯಕ್ಕೆ ಅಂತ ಅಂದ್ಬಿಟ್ಟು ಗೋಧಿ ಹುಗ್ಗಿನ ಮಾಡ್ಕೊಂಡಿದ್ದೆ. ಮತ್ತು ಒಂದು ಇಬ್ಬರು ಮೂರು ಜನ ನನಗೆ ಕಮೆಂಟು ಹಾಕಿದ್ರಿ, ಹುಗ್ಗಿನ ಯಾವ ರೀತಿ ಮಾಡ್ತೀರಕ್ಕ ನೀವು ಒಂದ್ಸರಿ ತೋರಿಸಿ ಅಂತ ಅಂದ್ಬಿಟ್ಟು. ಸರಿ ಅಂತ ಅಂದ್ಬಿಟ್ಟು ಒಂದು ವೀಡಿಯೋನು ಮಾಡಿಕೊಂಡೆ. ಇಲ್ಲೇನಿಲ್ಲ, 1 ಕಪ್ಪು ಗೋಧಿ ನುಚ್ಚನ್ನು ತಗೊಂಡಿದ್ದೀನಿ. ಇದು ರೆಡಿ ಗೋಧಿ ನುಚ್ಚು ಬರುತ್ತಲ್ಲ ಅದೇನೆ, ಇಂಡಿಯನ್ ಗ್ರಾಸರಿ ಸ್ಟೋರಲ್ಲಿ ಸಿಗುತ್ತೆ, ತೊಗೊಬಂದು ಮಾಡ್ಕೊಬೋದು. ಸೊ ಚೆನ್ನಾಗಿ ತೊಳ್ಕೊಬೇಕು, ಒಂದು 4-5 ಸರಿ ಆದರೂ ತೊಳ್ಕೊಬೇಕು, ಒಂಥರ ಕೊಳೆ ಕೊಳೆನೇ ಇರುತ್ತೆ ಜಾಸ್ತಿ. ಸೊ ಚೆನ್ನಾಗಿ ವಾಶ್ ಮಾಡ್ಕೊಂಬಿಟ್ಟು ನಾನಿವತ್ತು ಇನ್ಸ್ಟಾಪಾಟಲ್ಲಿ ಗೋಧಿ ಹುಗ್ಗಿನ ಮಾಡ್ಕೊತಿದ್ದೀನಿ. ಇನ್ಸ್ಟಾಪಾಟಲ್ಲಿ ಮಾಡ್ಕೊತಿರೋದ್ರಿಂದ ಈಸಿ. ಇನ್ಸ್ಟಾಪಾಟ್ ಇಲ್ಲ ಅಂತ ಅಂದರೆ ಕುಕ್ಕರಲ್ಲೂ ಮಾಡ್ಕೊಬೋದು. ಆದರೆ ನಾನು ಒಂದು ಸರಿನೂ ಟ್ರೈ ಮಾಡಿಲ್ಲ ಕುಕ್ಕರಲ್ಲಿ. ನೀವು ಟ್ರೈ ಮಾಡೋರಾದರೆ ಒಂದು ಸರಿ ಮಾಡಿ ಹೆಂಗೆ ಬಂತು ಅಂದ್ಬಿಟ್ಟು ನನಗೆ ಹೇಳಿ. ಒಂದು 7-8 ಸರಿ ಕೂಗಿಸ್ಕೊಬೇಕು ಅನಿಸುತ್ತೆ, ಐಡಿಯಾ ಇಲ್ಲ. ನೀವೇನಾದರೂ ಟ್ರೈ ಮಾಡಿದರೆ ನನ್ನ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ಟ್ರೈ ಮಾಡ್ತೀನಿ ನೆಕ್ಸ್ಟ್ ಟೈಮು. ಸೊ ಏನಿಲ್ಲ, ಇನ್ಸ್ಟಾಪಾಟ್ಗೆ ಹಾಕ್ಕೊಂಬಿಟ್ಟು 1 ಕಪ್ಪು ಗೋಧಿ ನುಚ್ಚಿಗೆ ಒಂದು 7ರಿಂದ 8 ಕಪ್ ಆಗೋಷ್ಟು ನೀರು ಹಾಕ್ಕೊಟ್ಟಿದ್ದೀನಿ ಅಷ್ಟೇ. ಹಾಕ್ಬಿಟ್ಟು ಪ್ರೆಷರ್ ಕುಕ್ಕಿಟ್ಟು ಇಲ್ಲಿ ನಾನು ಮಲ್ಟಿಗ್ರೇನ್ ಅನ್ನೋ ಆಪ್ಷನ್ನ ಪ್ರೆಸ್ ಮಾಡಿದೆ. ಸೊ ಅದು 40 ನಿಮಿಷ ತಗೊಂತು. ಸೊ 40 ನಿಮಿಷ ಆದಮೇಲೆ ಕಂಪ್ಲೀಟಾಗಿ ಪ್ರೆಷರ್ ಹೋಗಬೇಕು. ನೋಡಿ, ಕಂಪ್ಲೀಟಾಗಿ ಪ್ರೆಷರ್ ಹೋದ್ಮೇಲೆ ಓಪನ್ ಮಾಡಿದ್ರೆ ಫುಲ್ಲು ಸಾಫ್ಟಾಗಿ ಬೆಂದಿರ್ತವೆ ಗೋಧಿ ನುಚ್ಚು. ಇವಾಗ ಇಲ್ಲಿ ನೋಡ್ತಿದ್ದೀರ ನೋಡಿ ಎಷ್ಟು ಸಾಫ್ಟಾಗಿ ಬೆಂದ್ಕೊಂಡಿದ್ದಾವೆ ಅಂತ ಅಂದ್ಬಿಟ್ಟು. ಇಷ್ಟೇ, ಇನ್ನೇನಿಲ್ಲ, ಇದೇ ಮೇಯ್ನ್ ಪ್ರೋಸೆಸ್ ನಮಗೆ. ಸೊ ಈ ರೀತಿ ಬೇಯಿಸ್ಕೊಂಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳಿ. ಇವಾಗ ಇನ್ನೇನಿಲ್ಲ, ಜಸ್ಟ್ ಒಗ್ಗರಣೆ ಹಾಕ್ಕೊಳ್ಳೋದು. ಒಗ್ಗರಣೆಗೆ ಇಲ್ಲಿ ಒಂದು ಪಾತ್ರೆ ಇಟ್ಬಿಟ್ಟು ಅದಕ್ಕೆ 1 ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪ ಹಾಕೊಂಬಿಟ್ಟು ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನ ಚೆನ್ನಾಗಿ ರೋಸ್ಟ್ ಮಾಡ್ಕೊಂಬಿಟ್ಟು ಎತ್ತು ಒಂದು ಬೌಲಲ್ಲಿ ಇಟ್ಕೊಳ್ಳಿ. ಮತ್ತು ಅದೇ ಪಾತ್ರೆಗೆ ಇಲ್ಲಿ ನಾನು 1 ಕಪ್ಪಷ್ಟು ಬೆಲ್ಲದ ಪುಡಿನ ಹಾಕ್ಕೊಂಡಿದ್ದೀನಿ. ನೀವೇನಾದರೂ ಬೆಲ್ಲ ಹಾಕ್ಕೊಂಡ್ರೆ ಸ್ವಲ್ಪ ಕಸ ಕಡ್ಡಿ ಇದೆ ಅಂತ ಅನಿಸಿದ್ರೆ ಬೆಲ್ಲದಲ್ಲಿ ನೀವು ಸಪ್ರೇಟಾಗಿ ಕರಗಿಸ್ಕೊಂಬಿಟ್ಟು ಸೋಸ್ಕೊಂಡು ಹಾಕ್ಕೊಳ್ಳಿ. ನಾನಿಲ್ಲಿ ಚೆನ್ನಾಗಿದೆ ಬೆಲ್ಲ ಅಂದ್ಬಿಟ್ಟು ಡೈರೆಕ್ಟಾಗಿ ಹಾಕ್ಕೊತಿದ್ದೀನಿ. ಹಾಕ್ಕೊಂಬಿಟ್ಟು ನಾವು ಗೋಧಿ ನುಚ್ಚು ಬೇಯಿಸಿಟ್ಕೊಂಡಿದ್ವಲ್ಲ ಆ ನೀರನ್ನು ಬಗ್ಸ್ಕೊಬೇಕು. ಹಾಕ್ಕೊಂಡು ಬೆಲ್ಲ ರುಚಿ ಕರೆಕ್ಟಾಗಿದೆಯಾ ನೋಡ್ಕೊಳ್ಳಿ. ಸಿಹಿ ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ನೋಡ್ಕೊಂಬಿಟ್ಟು ಹಾಕ್ಕೊಳ್ಳಿ. ದ್ರಾಕ್ಷಿ ಗೋಡಂಬಿ ಹುರಿದಿಟ್ಕೊಂಡಿದ್ವಲ್ಲ ಅವು, ಮತ್ತು ಒಣಕೊಬ್ಬರಿ ಹಾಕ್ಕೊಂಡಿದ್ದೀನಿ ಇಲ್ಲಿ ನಾನು ಒಂದು ಅರ್ಧ ಕಪ್ ಆಗೋಷ್ಟು ಒಣಕೊಬ್ಬರಿ. ಒಣಕೊಬ್ಬರಿ ಹಾಕ್ಕೊಂಬಿಟ್ಟು ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನೂ ಸೇರಿಸ್ಕೊಳ್ಳಿ. ನಾನು ಆಮೇಲೆ ಸೇರಿಸ್ಕೊಂಬಿಟ್ಟೆ, ಮರ್ತ್ಕೊಂಬಿಟ್ಟಿದ್ದೆ ಫಸ್ಟು ಅದಕ್ಕೆ. ಸೊ ಹಾಕೊಂಬಿಟ್ಟು ಚೆನ್ನಾಗೆಲ್ಲ ಒಂದ್ಸರಿ ಮಿಕ್ಸ್ ಮಾಡಿ. ನಿಮಗೇನಾದರೂ ಗಟ್ಟಿ ಇದೆ ಅನ್ಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ ಅಷ್ಟೇ. ತೆಳ್ಳಗಿದೆ ಅನ್ಸಿದ್ರೆ ಏನೂ ಇಲ್ಲ, ತೆಳ್ಳಗಾದ್ರೂ ಅದು ಆಮೇಲೆ ಗಟ್ಟಿ ಆಗುತ್ತೆ ತಣ್ಣಗಾದ್ಮೇಲೆ. ಸೊ ಇಷ್ಟೇ, ಚೆನ್ನಾಗಿ ಒಂದ್ಸರಿ ಎಲ್ಲ ಹಾಕ್ಕೊಂಡಾದಮೇಲೆ ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮಗೆ ಗೋಧಿ ಹುಗ್ಗಿ ರೆಡಿ ಆಗುತ್ತೆ. ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ತಣ್ಣಗಾದ್ಮೇಲೆ ಹಾಲನ್ನು ಹಾಕೊಂಬಿಟ್ಟು ತಿಂತಾರೆ, ಹಾಲು ಮತ್ತು ತುಪ್ಪನ ಹಾಕ್ಕೊಂಡು ತಿಂತಾರೆ. ಸೊ ಇಷ್ಟೇ ಫ್ರೆಂಡ್ಸ್, ಈಸಿಯಾಗಿ ಮಾಡ್ಕೊಬೋದು. ಅಡುಗೆ ಏನೂ ಮಾಡಿಲ್ಲ, ಜಸ್ಟ್ ಅನ್ನ ಸಾಂಬಾರು ಮಾಡಿಕೊಂಡು ಹುಗ್ಗಿ ಮಾಡಿದ್ದೆ ದೇವ್ರದ್ದು ನೈವೇದ್ಯಕ್ಕೆ ಇಡೋಕ್ಕೆ. ನೋಡಿ
ಬೆಲ್ಲ ಹಾಕಿದ್ದೆಲ್ಲ ಸಪ್ಪೆ.
No, not mommy.
ಅನ್ನ, ಇಲ್ಲಿ ಸಾಂಬಾರು. ಜಾಸ್ತಿ ಸಪ್ಪೆ ಅನ್ನಿಸ್ತಿದ್ಯಾ?
No.
ಹಾಂ, ಓಕೆ ಓಕೆ. ನಾನು ಜಸ್ಟ್ ಒಂದೇ ಒಂದು ಕಪ್ಪು ಹುಗ್ಗಿಗೆ 1 ಕಪ್ಪು ಬೆಲ್ಲ ಹಾಕಿದ್ದೆ ಗೋಧಿ ನುಚ್ಚಿಗೆ. ಸಪ್ಪೆ ಅಂತವ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಹಾಕೋರು 1.5 ಕಪ್ ಅಷ್ಟು ಹಾಕ್ಬೇಕಾ?
ಇನ್ನು ಸ್ವಲ್ಪ ಹಾಕ್ತೀನಿ.
ಹಾಂ, ನಾನು ಹಾಕ್ತೀನಿ, ಇನ್ನು ಸ್ವಲ್ಪ ನೀವು ಜಾಸ್ತಿ ಹಾಕೊಂಬಿಡಿ. ಸರಿ ಹೋಗ್ಬಿಡುತ್ತೆ ಅಂತ ಹಾಕಿದ್ದೆ, ಸ್ವಲ್ಪ ಸಪ್ಪೆ ಅಂತವ್ರೆ ಅದಕ್ಕೆ. ಅದು ಸಿಹಿ ಸರಿ ಹೋದ್ಮೇಲೆ ಹೆಂಗಿದ್ದು ಟೇಸ್ಟ್ ಚೆನ್ನಾಗಿದೆಯಾ?
Give me that.
ಹ್ಞೂ.
ಹುಗ್ಗಿ ಥರನೇ. ಹಾಲು ಹಾಕೋಬೇಕು ಅಂದ್ರಲ್ಲ,
ಮೊದಲು ಚೆನ್ನಾಗಿದೆ.
ಹಾಂ, ಇಷ್ಟೇ. ನಾನು ಇನ್ನು ಸ್ವಲ್ಪ ಬೆಲ್ಲ ಹಾಕ್ಕೊಂಡೆ, ಇನ್ನೊಂದು ಅರ್ಧ ಕಪ್ಕಿನ ಒಂದು ಸ್ವಲ್ಪ ಕಮ್ಮಿ. ಅದೇ ಸ್ವೀಟ್ ಸ್ವಲ್ಪ ಜಾಸ್ತಿ ಇಷ್ಟಪಡೋರು ಸ್ವಲ್ಪ ಸ್ವೀಟ್ ಹೆಚ್ಚು ಕಮ್ಮಿ ನೋಡ್ಕೊಂಡು ಹಾಕ್ಕೊಳ್ಳಿ. ನಾನದು ದೇವ್ರ ನೈವೇದ್ಯಕ್ಕೆ ಇಡಬೇಕಿತ್ತಲ್ಲ, ಟೇಸ್ಟ್ ಏನೂ ಮಾಡಿಲ್ಲ, ಹಂಗೆ ಮಾಡಿದ್ದೆ. ಸ್ವಲ್ಪ ಸಪ್ಪೆ ಅಂತ ಅಂದರು. ಇಷ್ಟೇ ಆಯಿತು. Happy birthday to you, happy birthday to you, happy birthday to you Kumar, happy birthday to you.
Happy birthday to you. ಏ ಬರ್ರಿ ನೀವು.
ನಾವಾ ತಗೋವಿದ್ಯಾ? ಓ,
Thank you.
ಇವು ಇಷ್ಟ ಅಲ್ಲ ನಾವು ಕೊಡೋಕಿನ.
Mine are very simple. <laughs> We know what we need.
Chocolate ಗಟ್ಟಿ ಆಗಿದೆ.
ಹೂನಪ್ಪ, ಅದು ಇದು ಕಣ ಅದು.
ಛೇ, ಬಿಸಿ ಮಾಡೋಣ ಮೈಕ್ರೋಗಿಟ್ಟು.
That is
ಇದು ತೆಗಿಯಕ್ಕೆ ಆಗಲ್ಲ ನನಗೆ.
happy birthday
Thank you ರೀ.
No.
ಅಣ್ಣ. Can you guys start? Are you one?
Sunil Cake ತಂದು ಕಟ್ ಮಾಡಿಸ್ತವ್ರೆ ಕುಮಾರ್ಗೆ. ಕಟ್ ಮಾಡಿಸಾಯ್ತು, ತಿಂದ್ವಿ. ಈಗ ನೋಡಿ, ಬಾಳೆ ಎಲೆ ಊಟ ರೆಡಿ.
ಹೊಸ ಫೋನ್ ತೆಗಿ ನನಗೆ.
ಒಬ್ಬಟ್ಟು, ಕೋಸಂಬರಿ, ಬೀನ್ಸ್ ಪಲ್ಯ, ಬಜ್ಜಿ,
ಹೊಸ ಫೋನ್ ತೆಗ್ಕೊಡ್ಲಾ ಅಂತ.
ಹಪ್ಪಳ, ಉಪ್ಪಿನಕಾಯಿ. Wow wow. ತಗೋವಿದ್ಯಾ? ನಾನು ಬರಬೇಕಲ್ಲ ಅದಕ್ಕೆ.
ಬನ್ನಿ, ಊಟ ಮಾಡೋಣ.
ಅವ್ಳಿಗೆ ಹ್ಯಾಪಿ ಯುಗಾದಿ. ಹ್ಯಾಪಿ ಯುಗಾದಿ ಎಲ್ಲಾರ್ಗೂ ನಮ್ಮ ಕಡೆಯಿಂದ.
ಯುಗಾದಿ ಹಬ್ಬದ ಶುಭಾಶಯಗಳು.
ನಾವು ಮೂರನೇ ಸರಿ ನಾಲ್ಕನೇ ಸರಿ ಹೇಳ್ತಿರೋದು ಸುತ್ತ.
ಹ್ಮ್.
ಕುಮಾರ್ ಅವ್ರಿಗೆ ನಿಮ್ಮ ಊಟ ಎಲ್ಲ ಮುಗಿಸ್ಕೊಂಡು ಸಂಜೆ ಟೆಂಪಲ್ ಹೋಗಿದ್ವಿ. ತ್ರಿಮೂರ್ತಿ ಟೆಂಪಲ್ ಅಂತ ಅಂದ್ಬಿಟ್ಟು ನಮ್ಮ ಮನೆಯಿಂದ 1 ಅವರ್ ಆಗುತ್ತೆ. ತುಂಬ ಚೆನ್ನಾಗಿತ್ತು. ಆದರೆ ಒಳಗಡೆ ಎಲ್ಲ ವೀಡಿಯೋ ಎಲ್ಲ ಮಾಡ್ಕೊಬೇಡಿ ಅಂದರು. ಸೊ ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಿಲ್ಲ ನನಗೆ. ಇದು ನವಗ್ರಹ. ಇಲ್ಲಿ ಎಲ್ಲ ಟೆಂಪಲ್ಗಳಲ್ಲೂ ನವಗ್ರಹ ಇದ್ದೇ ಇರುತ್ತೆ ಫ್ರೆಂಡ್ಸ್. ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಹೋಗ್ತಿದ್ದೀವಿ. ಒಳಗಡೆ ಫೋಟೋ ವಿಡಿಯೋ ಏನು ಅಲೋ ಇಲ್ಲ. ಚೆನ್ನಾಗಿತ್ತು. ಮಳೆ ಬರ್ತಾ ಇದೆ ಜೋರಾಗಿ, ಶುರು ಆಯ್ತಾ ಇದೆ ಜೋರಾಗಿ ಬರೋದಕ್ಕೆ. ಚೆನ್ನಾಗಿತ್ತು ಟೆಂಪಲ್ ಎಲ್ಲ. ಇವಾಗ ಮನೆಗೆ ಹೊರಟ್ವಿ. ನೋಡಿ ಈ ರೀತಿ ಇದೆ.
ಸರಿ ಸರಿ, ಒಂದು ಬ್ಲಾಕ್ ಆಗೋದು. ಏ ಮಳೆ ಮಳೆ ಅದು ಹೋಗುತ್ತೆ ಬಿಡು.
ಹೋಗಲ್ಲ ಪಜಿ, ಅದು ಅಂಟ್ಕೊಂಡ್ಬಿಟ್ಟಿದೆ ನೀರು, ಮಳೆ ನೀರಿಗೆ. ಹಾಂ,
Do this then. Oh, ಹೋಗ್ಬಿಟ್ಟಿದೆ.
ಚೆನ್ನಾಗಿದೆ. ನಾವು ಇದೇ ಫಸ್ಟ್ ಟೈಮ್ ಬಂದಿದ್ದು. ನೋಡಿ ಇಲ್ಲೆಲ್ಲ.
It's okay ಬುವ, ಸರಿ ಆಯ್ತದೆ ಬುವ. ಬಾ ಹೆಚ್ಚಿರು, ನನ್ನ ಪಕ್ಕ ಬಾರೋ. ನಾವು ಸ್ಲೋ ಮೋಷನ್.
ಫುಲ್ ಹೈವೇ ಹೊಡಿತಾಳೆ. Chiru, your mummy is driving in highway.
78 ವಾ, ಗೊತ್ತೇ ಆಗಲ್ಲ ಕಣ್ರಿ.
ನನ್ನ ಸ್ಕೂಲ್.
80. ಅರೆ ಯಾರೇ ಕೂಗಾಡಲಿ, ಯಾರೇ ಓರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ.
ಹರಹೊಯ್ ಹರಹೊಯ್ ಓರೇ ಓರಾಡಲಿ, ಎಮ್ಮೆ ನಿನಗೆ ಸಾಟಿ ಇಲ್ಲ. ಬಿಸಿಲು ಮಳೆ ಬಿರುಗಾಳಿ ಬಳಸು ಬಳುಕದೆ ಅಳುಕದೆ ಮುಂದೆ ಸಾಗುವೆ.
ಅಳುಕದೆ ಅಳುಕದೆ ಮುಂದೆ ಸಾಗುವೆ. ಅರೆ ವೈ, ಅರೆ ವೈ.
ನಿಕ್ಕು ಎಲ್ಲ ಹರವೈ ಹರವೈ ಅನ್ರಿ. ಹರಹೊಯ್ ಹರಹೊಯ್.
ಟೆಂಪಲೆಲ್ಲ ಹೋಗಿ ಬಂದ್ವಿ, ತುಂಬ ಚೆನ್ನಾಗಿತ್ತು. ನಾವು ಫಸ್ಟ್ ಟೈಮ್ ಹೋಗಿದ್ದು ಆ್ಯಕ್ಚುಲಿ ಟೆಂಪಲ್ಲು.
ಬೇರೆವು.
ಬೇರೆಯವಕ್ಕೆಲ್ಲ ಹೋಗ್ತಿದ್ವಿ, ಇದಕ್ಕೆ ಹೋಗ್ತಿರ್ಲಿಲ್ಲ.
ಆಮೇಲೆ
ತುಂಬ ಚೆನ್ನಾಗಿತ್ತು, ಹೋಗಿ ಬಂದ್ವಿ. ಒಂಥರ ಏನೋ ನಮ್ಮ ದೇವಸ್ಥಾನಕ್ಕೆ ಹೋಗಿ ಬಂದಂಗೆ ಫೀಲ್ ಆಯ್ತಾಯಿತ್ತು.
ಆಮೇಲೆ
ಆಮೇಲೆ ಇಲ್ಲಿ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಟೆಂಪಲ್ ಇತ್ತಲ್ಲ, ಬ್ರಹ್ಮ ದೇವರಿಗೆ ಪೂಜೆ ಮಾಡಲ್ಲ ಅಲ್ವಾ, ಇಲ್ಲಿ ಪೂಜೆ ಮಾಡಿಲ್ಲ ಅವರು ಆ್ಯಕ್ಚುಲಿ. ಏನೋ ಗೊತ್ತಿಲ್ಲ, ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಇವಾಗ ಮಾಡಿಲ್ಲ, ನಾವು ಹೋದಾಗ ಮಾಡಿಲ್ಲ. ಚೆನ್ನಾಗಿತ್ತು ಆದರೆ ಟೆಂಪಲೆಲ್ಲ ತುಂಬ ಚೆನ್ನಾಗಿತ್ತು.
ಸೊ ಆಮೇಲೆ ನಾನು
ಅದೇ ಒಳಗಡೆ ಎಲ್ಲ ವೀಡಿಯೋ ಗೀಡಿಯೋ ಎಲ್ಲ ಏನು ಮಾಡೋಂಗಿರ್ಲಿಲ್ಲಲ್ಲ, ಸೊ ಅದಕ್ಕೆ ಏನು ಮಾಡ್ಕೊಂಡಿಲ್ಲ. ಸೊ ಇಷ್ಟೇ. ಮತ್ತು ನಾನು ಅದೇ ಹೇಳಬೇಕು, ಏನೋ ಒಂದು ಖುಷಿ ವಿಷಯ ಅಂದಿದ್ನಲ್ಲ, ಏನಿಲ್ಲ ಫ್ರೆಂಡ್ಸ್, ನನಗೆ ತುಂಬ ಜನ ಗೆಸ್ ಮಾಡಿದ್ರಿ, ಕೆಲಸ ಸಿಕ್ತು ಆಯಿತಾ. ಕೆಲಸಕ್ಕೆ ಹೋಗ್ತಿದ್ದೀನಿ. ಆ್ಯಕ್ಚುಲಿ 2ನೇ ತಾರೀಕಿಂದನೇ ಹೋಗಬೇಕು. ವೀಡಿಯೋನ ಜಾಸ್ತಿ ಇವಾಗೆಲ್ಲ ಮಾಡ್ತಿದ್ದಲ್ಲ, ಅಷ್ಟೊಂದು ವೀಡಿಯೋ ಎಲ್ಲ ಮಾಡಿ ಅಪ್ಲೋಡ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ವೀಡಿಯೋ ಅಂದರೆ ಯೂಟ್ಯೂಬ್ ಡಿಸ್ಕಂಟಿನ್ಯೂ ಮಾಡೋಕ್ಕೆ ಇಷ್ಟ ಇಲ್ಲ ನನಗೆ. ಅಟ್ಲೀಸ್ಟ್ ವಾರಕ್ಕೆ ಒಂದು ವೀಡಿಯೋನಾದರೂ ಹಾಕ್ತೀನಿ. ಯಾಕೆಂದರೆ ಕೆಲಸ ಇರುತ್ತಲ್ವ, ವಾರದಲ್ಲಿ 40 ಅವರ್ ಕೆಲಸ ಮಾಡಲೇಬೇಕು. ಸೊ ತುಂಬ ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಕ್ಕಿದೆ ನನಗೆ. ತುಂಬ ಒಳ್ಳೆ ಕಂಪ್ನಿ, ತುಂಬ ದೊಡ್ಡ ಕಂಪ್ನಿನೇ. ಸೊ ಅದರಿಂದ ಕೆಲಸ ಸಿಕ್ತು ಫ್ರೆಂಡ್ಸ್.
10, 6, no, 10, 9, 8, 7, 6, 5, 4, 3, 2, 1, 0.
ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಇಷ್ಟೇ, ಇದನ್ನೇ ಹೇಳಬೇಕು ಅಂದ್ಕೊತಿದ್ದೆ ನಿಮಗೆ.
10, 9, 8, 7, 6, 5, 4, 3, 2, 1, 0.
ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ವಾರಕ್ಕೆ ಅಟ್ಲೀಸ್ಟ್ 1-2 ಹಾಕೋದಕ್ಕಾದರೂ ಟ್ರೈ ಮಾಡ್ತೀನಿ. ಯಾಕೆಂದರೆ ಇವರು ಸ್ಕೂಲಿಗೆ ಕಳಿಸ್ಬೇಕು, ಇವ್ರಿಗೆ ಅಡುಗೆ ಊಟ ಪ್ಯಾಕಿಂಗ್ ಅದು ಇದೆಲ್ಲ ಇದ್ದೇ ಇರುತ್ತಲ್ವ.
ಮಮ್ಮ, ಮಮ್ಮಿ, ಮಮ್ಮಿ, ನೀ ಏನಕ್ಕೆ ನಂಗಂದೆ?
ಸೊ ಸಂಜೆ ಬಂದು ಮತ್ತೆ ಮಾಡಬೇಕು. ಅದರಿಂದ ನಿನ್ನೂ ಸ್ಕೂಲಿಗೆ ಕಳಿಸ್ತೀವಪ್ಪಾಜಿ.
ಇವಾಗ ಫುಲ್ ಸ್ಕೂಲ್ ಕಳಿಸ್ತೀಯ?
ಹ್ಞೂ, ಇವ್ರನ್ನೂ ಹಾಕ್ಬೇಕು ಇವಾಗ, ಯಾಕೆಂದರೆ ಮನೇಲಿರಲ್ಲಲ್ಲ, ಇವನು ಸ್ಕೂಲ್ಗೆ ಹಾಕಬೇಕು.
ಆಸ ಬೆಸ್ಟ್ ಬೆಂಚ್ಗೆ ಹಾಕ್ಬೋದು.
ಹಾಂ,
ಏನಕ್ಕಂದ್ರೆ ಫಸ್ಟ್ ಟೈಮಲ್ಲಿ ABC ಹೇಳ್ಕೊಡ್ತಾರೆ, ನೆಕ್ಸ್ಟು ಸೆಕೆಂಡ್ ಗ್ರೇಡ್ ಅಂದಮೇಲೆ ಇದು ಹಾಕ್ಕೊಡ್ತಾರೆ ಸಬ್ಸ್ಟ್ರಾಕ್ಷನ್.
ಹ್ಞೂ, ಮ್ಯಾಥ್ಸೆಲ್ಲ ಹೇಳ್ಕೊಡ್ತಾರಲ್ಲ. ಹ್ಞೂ, ಏನಪ್ಪಾಜಿ?
ಥರ್ಡ್ ಗ್ರೇಡ್ ಅಂದಮೇಲೆ ಇದಾಗ್ತಾ ಡಿವಿಷನ್ ಮತ್ತು ಟೇಬಲ್ಸು.
ಸಬ್ಸ್ಟ್ರಾಕ್ಷನ್. ಹಾಂ,
ಟೇಬಲ್ಸು. ಫೋರ್ತ್ ಗ್ರೇಡ್ ಅಂದಮೇಲೆ ಏನು?
ಸೊ ಅದೇನೆ. ಓಪ್ಸಿ,
ನೋ, ನೀವು ಇದು ಡಿಸ್ಟ್ರಾಯ್ ಆಯ್ತು.
ಸೊ ಅದೇ ಇದಕ್ಕೆ ಇದನ್ನೇ ಹೇಳಬೇಕು ಅಂದ್ಕೊತಿದ್ದೆ ನಿಮ್ಮ ಜೊತೆಯಲ್ಲಿ. ಸೊ ಶೇರ್ ಮಾಡಿಕೊಂಡೆ ಅಲ್ವಾ, ತುಂಬ ಖುಷಿ ಆಗ್ತಿದೆ.
ಇವಾಗ ನಾನು ವೇಕಪ್ ಮಾಡು.
ಇಷ್ಟೇ ಫ್ರೆಂಡ್ಸ್, ಇನ್ನೇನು ಇಲ್ಲ ಅಷ್ಟೇ. ಸೊ ಇಷ್ಟೇ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀವಿ.
ಅವ್ನು ಗೊತ್ತೇನಪ್ಪ, ಇವಾಗ 5 ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಇಲ್ಲ, ಇನ್ನು ತಡೆ ತಡೆ ತಡೆಯಪ್ಪಾಜಿ,
ಮುಂದೆ ಸಿಗೋಣ. ಅಲ್ಲಿ ತನಕ bye bye, take care, I love you.
wait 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 wait.
ಇವಾಗ 5 ಆಗೋಣ.
ಹಾಂ, ಚಿರು ಇನ್ನೇನೋ 5 ಆಗ್ಬಿಡ್ತಾನೆ, ಇನ್ನೇನೋ ಸ್ಕೂಲ್ಗೆ ಹೋಗ್ತಾನೆ ಅಲ್ಲಪ್ಪಾಜಿ?
ಚಿರ
ಸಾರಿ, ನಿಕ್ಕು ದಿಕ್ಕು, ಸಾರಿ, ನಿಕ್ಕು ಇನ್ನೇನೋ 5 ಆಗ್ತಾನಲ್ಲ ಅಪ್ಪಾಜಿ?
ನೀನು
Okay, sorry sorry.
ಚಿರ ಇನ್ನೇನು 5 ಆಯ್ತು. No, I'm 4. Now you're 5. I mean, no, I'm.
Okay okay, video end ಮಾಡಿಬಿಡೋಣ. ಹಾಂ, Okay okay friends, ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ.
No, you're 9. You're 9 and 9. No, I'm 10. You're 40.
ಇಷ್ಟ ಆಗಿದ್ದರೆ please, ಇಷ್ಟ ಆಗಿದ್ದರೆ Please like.
No, I'm 100. No, you're 10. Like ಮಾಡಿ, share ಮಾಡಿ,
ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಅಲ್ಲಿ ತನಕ bye bye, take care.
ಅಲ್ಲಿ ತನಕ bye bye. Take care. I love you.